ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಕೇಂದ್ರ ಸರ್ಕಾರ ರೈತರ ಸಾಲ ಮನ್ನಾ ಮಾಡೋ ವಿಷಯದಲ್ಲಿ ಒಂದು ಖಡಕ್ಕಾದ ಮಾತನ್ನ ಹೇಳ್ಬಿಟ್ಟಿದೆ. ಆ ಮಾತು ಏನು, ಯಾಕೆ ಹೀಗೆ ಹೇಳ್ತಾ ಇದ್ದಾರೆ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಸಾಲ ಮನ್ನಾಗೆ ನಯಾ ಪೈಸಾ ಕೊಡಲ್ಲ, ಬಿಸಿ ತುಪ್ಪವಾದ ಕೇಂದ್ರದ ಮಾತು. ಹೌದು, ಬಿಜೆಪಿ ನೇತೃತ್ವದ ಮಹಾರಾಷ್ಟ್ರ ಸರ್ಕಾರ ರೈತರ ಮೂವತ್ತು ಸಾವಿರ ಕೋಟಿ ಮೊತ್ತದ ಸಾಲ ಮನ್ನಾ ಮಾಡಿದ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ತುಂಬಾ ವ್ಯತಿರಿಕ್ತವಾದ ನಿಲುವನ್ನ ಕೈಗೊಂಡಿದೆ. ಸೋಮವಾರ ಕಡ್ಡಿ ತುಂಡರಿಸಿದಂತೆ ಮಾತನಾಡಿರುವ ಕೇಂದ್ರ ಸರ್ಕಾರ ಇನ್ಮುಂದೆ ಆಯಾ ರಾಜ್ಯಗಳ ಕೃಷಿ ಸಾಲ ಮನ್ನಾ ವಿಷಯದಲ್ಲಿ ಕೇಂದ್ರ ತಲೆ ಹಾಕೋದಿಲ್ಲ, ಅಲ್ಲದೆ ನಯಾ ಪೈಸಾ ಕೂಡ ಪರಿಹಾರ ರೂಪದಲ್ಲಿ ಕೊಡೋದಿಲ್ಲ ಅಂತ ತಿಳಿಸ್ಬಿಟ್ಟಿದೆ. ಇನ್ನು ಸಾಲ ಮನ್ನಾಕ್ಕೆ ಆಗ್ರಹಿಸಿ ರೈತರು ನಡೆಸಿರುವ ಹೋರಾಟದಲ್ಲಿ ಕೇಂದ್ರ ಸರ್ಕಾರ ಮಧ್ಯ ಪ್ರವೇಶಿಸಲಿದ್ಯಾ? ಇಂಥ ಒಂದು ಪ್ರಶ್ನೆಗೆ ಕೇಂದ್ರ ಹಣಕಾಸು ಸಚಿವ Arun Jaitley ಅವರು ಈ ರೀತಿಯ ಉತ್ತರ ಕೊಟ್ಟಿರೋದು ಸಾಲ ಮನ್ನಾ ಮಾಡಲು ಒತ್ತಾಯಿಸ್ತಾ ಇರೋ ರಾಜ್ಯಗಳಿಗೆ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ. ಕೇಂದ್ರ ಸರ್ಕಾರದ ಈ ನಡೆ ಮುಖ್ಯವಾಗಿ ಕರ್ನಾಟಕಕ್ಕೆ ಆಘಾತಕಾರಿ ಸುದ್ದಿ. ಸಿಎಂ Siddaramaiah ಮೊದಲಿಂದಲೂ ಕೇಂದ್ರ ಅರ್ಧದಷ್ಟು ಪರಿಹಾರ ಕೊಟ್ರೆ ರಾಜ್ಯದ ರೈತರ ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳ್ತಾನೆ ಬಂದಿದ್ದಾರೆ. ಈಗ ರಾಜ್ಯದ ಕನಸು ಮಣ್ಣಾಗಿದೆ. ಒಂದ್ ರೀತಿಯಲ್ಲಿ ರೈತರ ಮೇಲೆ ಕೇಂದ್ರ ಬರೆ ಎಳೆಯುವ ಪ್ರಯತ್ನ ಮಾಡ್ತಾ ಇದೆ ಅಂತ ಇದನ್ನ ವಿಶ್ಲೇಷಿಸಲಾಗ್ತಾ ಇದೆ. ಮುಂದುವರಿದು ಮಾತನಾಡಿರುವ ಕೇಂದ್ರ, ಪದೇ ಪದೇ ಈ ವಿಷಯವನ್ನ ಸ್ಪಷ್ಟಪಡಿಸಲು ಆಗೋದಿಲ್ಲ. ನೀವು ಯಾವಾಗ್ಲೇ ಏನೇ ಮನವಿ ಮಾಡಿದ್ರೂ ನಮ್ಮಿಂದ ಇದೇ ಉತ್ತರ. ಸಾಲ ಮನ್ನಾದಂತಹ ಯೋಜನೆಗಳ ವೆಚ್ಚ ಭರಿಸಲು ಆಯಾ ರಾಜ್ಯ ಸರ್ಕಾರಗಳೇ ಸಂಪನ್ಮೂಲ ಹುಡುಕೊಳ್ಬೇಕು, ಕೇಂದ್ರದ ಮೇಲೆ ಅವಲಂಬನೆ ಬೇಡ ಅಂತ ಜೇಟ್ಲಿ ಖಡಕ್ಕಾಗಿ ಸ್ಪಷ್ಟಪಡಿಸಿದ್ದಾರೆ. ಮೊದಲೇ Siddaramaiah ನವರು ರೈತರ ಸಾಲ ಮನ್ನಾ ಮಾಡೋದಿಲ್ಲ, ಕೇಂದ್ರ ಸರ್ಕಾರ ಅರ್ಧ ಮಾಡ್ಲಿ, ಮಿಕ್ಕಿದ್ ನಾನ್ ಮಾಡ್ತೀನಿ ಅಂತ ಹೇಳಿದ್ರು. ಇದೀಗ ಕೇಂದ್ರ ಸರ್ಕಾರ ಕೈ ಬಿಟ್ಟದೆ, ನಯಾ ಪೈಸಾ ಕೂಡ ಸಾಲ ಮನ್ನಾ ಮಾಡೋಕೆ ಕೊಡೋದಿಲ್ಲ ಅಂತ ಹೇಳ್ಬಿಟ್ಟದೆ. ಇನ್ನು Siddaramaiah ನವರು ನಿಜಕ್ಕೂ ರೈತರ ಸಾಲ ಮನ್ನಾ ಮಾಡ್ತಾರಾ? ಕರ್ನಾಟಕದ ರೈತರಿಗೆ ನ್ಯಾಯ ಸಿಗತ್ತಾ? ಕಾದ್ ನೋಡ್ಬೇಕಿದೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ಕೇಂದ್ರ ಸರ್ಕಾರ ಇಂಥ ಒಂದು ಮಾತನ್ನ ಹೇಳಿರೋದು ಎಷ್ಟ್ರ ಮಟ್ಟಿಗೆ ಸರಿ ಅಂತ ನೀವು ಒಪ್ಕೋತೀರಾ? ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ನಮ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಮರೀದೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.